ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 22 ಹಾಗೂ 23ನೇ ಕಂತಿನ ಹಣ ರಿಲೀಸ್ ಆಗೋದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿದ್ದಾರೆ. ಅದರ ಪೈಕಿ ಈಗ 22ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿನೇ 3-4 ದಿನ ಅಂತೂ ಆಲ್ರೆಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ನಿನ್ನೆ ಜಮಾ ಆದರೆ ಇಂದು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ. ಸೊ ಹಾಗಾದ್ರೆ ನಿಮಗೆ ಲೈವ್ ಪ್ರೂಫ್ ಸಮೇತ ಎಲ್ಲ ಮಾಹಿತಿಗಳನ್ನು ಕೂಡ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಇವತ್ತಂತೂ 16 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಆ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಜಮಾ ಆಗತ್ತೆ ಅಂತ ಹೇಳ್ತಾ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಫಲಾನುಭವಿಗಳಂತೂ ಮಾತ್ರ 100% ಜಮಾ ಆಗುತ್ತೆ. ಸೊ ಬನ್ನಿ, ಹಾಗಾದ್ರೆ ಅದ್ರ ಬಗ್ಗೆ ಎಲ್ಲವೂ ಕೂಡ ನಾವು ಕ್ಲಿಯರ್ ಆಗಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಸೊ ನೀವು ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಸೊ ಹಾಗಾದ್ರೆ ಸ್ನೇಹಿತರ, ಇಷ್ಟೆಲ್ಲ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇದೆಯಾ? ಎಲ್ಲರಿಗೂ ಕೂಡ ಬರುತ್ತೆ. ಟೋಟಲ್ 1 ಕೋಟಿ 24 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ 2 ಲಕ್ಷ ಮಹಿಳೆಯರನ್ನ ಈಗಾಗಲೇ ಆಲ್ರೆಡಿ ತೆಗೆದುಹಾಕಿದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ, ಅದನ್ನ ಮುಂದೆ ನೋಡೋಣ. ಸದ್ಯಕ್ಕೆ ಈಗ 22ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಯಾವಾಗ ಬರ್ತಾ ಇದೆ? ಆಲ್ರೆಡಿ ಜಮಾ ಆಗಿದೆ ಕಣ್ರಿ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಟ್ರಯಲ್ ಕೂಡ ಮಾಡಲಾಗ್ತಾ ಇದೆ. ತಾಂತ್ರಿಕ ದೋಷ ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಹೌದು, ಇದಕ್ಕೆಲ್ಲವೂ ಕೂಡ ಪ್ರೊಸೆಸರ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಈಗ ನಿಮ್ಗೆ ಹೇಗೆ ಸೈಕಲ್ ಥರ ವರ್ಕ್ ಆಗ್ತಾ ಇರುತ್ತೆ, ಪ್ರತಿಯೊಂದು ಕಂತುಗಳು ಹೇಗೆ ಬರ್ತಾ ಇರುತ್ತೆ, ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಕ್ಲಿಯರಿಟಿ ಕೊಟ್ಬಿಡ್ತೀನಿ ಕೇಳಿ. ಈಗ ಹಣಕಾಸು ಇಲಾಖೆಯಿಂದ ಸುಮಾರು 5,000 ಕೋಟಿ ಹಣ ಆದರೂ ಬರ್ತಾ ಇದೆ. ಯಾಕಂದ್ರೆ 2 ಕಂತುಗಳನ್ನಾದ್ರೂ ನಿಮಗೆ ಕ್ಲಿಯರ್ ಮಾಡಬೇಕು ಈ ದಸರಾ ಹಬ್ಬಕ್ಕೆ ಅಂತ ಒಂದು ಹೇಳಿಬಿಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹಾಗಾಗಿ ಈಗ 2,500 ಕೋಟಿ, ಅದರಲ್ಲಿ ಈಗ 22ನೇ ಕಂತಿನ ಹಣ ಬರ್ತಾ ಇದೆ. ಅದು ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈಗಾಗಲೇ ಆಲ್ರೆಡಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದೆ. ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳಲ್ಲಿರ್ತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರ್ತದೆ. ಪ್ರತಿಯೊಂದು ಕಂತಿನಲ್ಲಿ ಹೋಗಿ ಬರ್ತದೆ. ಯಾಕಂದ್ರೆ ಅಲ್ಲಿರ್ತಕ್ಕಂತಹ ಪ್ರೊಸೆಸರು ಏನು ಕಾರ್ಯ ನಡಿಬೇಕಾಗಿರುತ್ತೆ, ಕೆಲಸಗಳು ಅವೆಲ್ಲವೂ ಕೂಡ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೇ ಸಾಕಷ್ಟು ಕೆಲಸಗಳ ಕಾರ್ಯಗಳು ಇರ್ತವೆ. ಹಾಗಾಗಿ ಇದರ ಕಡೆ ಗಮನ ಹರಿಸಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಪ್ರೊಸೆಸರನ್ನು ಹೊಸದಾಗಿ ಸೇರ್ಪಡೆ ಮಾಡಿಕೊಂಡ್ರು 16ನೇ ಕಂತಿನಲ್ಲಿ. ಈಗ ಅವಾಗಿನ ಹಿಡ್ಕೊಂಡು ಈಗ ಜಮಾ ಆಗ್ತಾನೆ ಇದೆ. ಸೊ ಗ್ರಾಮ ಪಂಚಾಯಿತಿಯಿಂದನೂ ಕೂಡ ಆಲ್ರೆಡಿ ಬಂದಿರತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ ಮೇಲೇ DBT ಟ್ರೆಜರಿಗೆ ಪುಷ್ ಮಾಡಿ ಈಗ ಟ್ರಯಲ್ ಕೂಡ ಮಾಡಲಾಗ್ತಾ ಇತ್ತು. ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 2-3 ದಿನದಿಂದ ಜಮಾ ಮಾಡಲಾಗ್ತಾ ಇತ್ತು. ಅಲ್ಲಿ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರನ್ನ ಇಟ್ಟಿರ್ತಾರೆ. ಸೊ ಅವರು ಅದನ್ನು ಸರಿಪಡಿಸಲಿಕ್ಕೆ ತಮ್ಮ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಅದನ್ನು ಸರಿಪಡಿಸ್ಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಮತ್ತೆ ಜಮಾ ಆಗಲಿಕ್ಕೆ ಈಗ ಸ್ಟಾರ್ಟ್ ಆಗ್ತಾ ಇದೆ ಅಂತೆ. ಆಲ್ರೆಡಿ ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಬೆಳಗಾವಿ ಜಿಲ್ಲೆ ಆಗಿರಲಿ, ಹಾವೇರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ವಿಜಯಪುರ ಆಗಿರಲಿ, ಧಾರವಾಡ ಆಗಿರಲಿ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಬಂದಿರುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಬಂದ ಮೇಲೆ ನಮಗೆ ಕ್ಲಾರಿಟಿ ಸಿಗತ್ತೆ, ಅಥವಾ ಒಂದು 50% ಆದರೂ ಬಂದರೆ ನಮಗೆ ಕ್ಲಾರಿಟಿ ಸಿಗತ್ತೆ. ಆದರೆ ಇನ್ನು ಕೆಲವೊಂದಿಷ್ಟು ಸುಮಾರು 10% ಅಷ್ಟು ಫಲಾನುಭವಿಗಳಿಗೆ ಮಾತ್ರ, ಅಂದರೆ ಈಗ 1 ಕೋಟಿ 24 ಲಕ್ಷ ಫಲಾನುಭವಿಗಳಿದ್ರಿ, ಅದರಲ್ಲಿ 2 ಲಕ್ಷ ಫಲಾನುಭವಿಗಳನ್ನ ತೆಗೆದಿದ್ದಾರೆ. ಇನ್ನು 1 ಕೋಟಿ 22 ಲಕ್ಷ ಫಲಾನುಭವಿಗಳಲ್ಲಿ ಸುಮಾರು 2ರಿಂದ 3 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಹೋಗಿದೆ. ಹಾಗಾಗಿ ಅಷ್ಟೊಂದು ಮಹಿಳೆಯರಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಇನ್ನು ಜಮಾ ಆಗಿದೆಯಾ ಅಥವಾ ಇಲ್ವಾ ಅಥವಾ ಬಿಡುಗಡೆನೇ ಆಗಿಲ್ವಾ ಅನ್ನುವಂತಹ ಡೌಟ್ಗಳು ಇದಾವೆ. ಹಾಗಾಗಿ ನಾವು ಒಂದು ಕೆಲಸ ಮಾಡೋಣ, ಪೋಲ್ ಕೂಡ ಮಾಡ್ತೀನಿ ನಾನು ನಾಳೆ ಅಥವಾ ಹಿಂದೆ ಮಾಡ್ತೀನಿ. ಸೊ ನೀವು ಪೋಲ್ ಮಾಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ, ಯಾಕಂದರೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಬ್ಬೊಬ್ರಿಗೆ ಜಮಾ ಆಗಿರುತ್ತೆ, ಒಬ್ಬರಿಗೆ ಜಮಾ ಆಗಿರೋದಿಲ್ಲ. ನೀವು ಜಮಾ ಆಗಿರೋದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರೆ ಇನ್ನೊಬ್ಬರಿಗೆ ಕ್ಲಾರಿಟಿ ಸಿಗುತ್ತೆ, ಹೌದು ಬಿಡುಗಡೆ ಆಗಿದೆಯಪ್ಪ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗುತ್ತೆ. ಅಥವಾ ಬಿಡುಗಡೆ ಆಗಿರಲಿಲ್ಲ ಅಂದರೆ, ನಿಮಗೆ ಜಮಾ ಆಗಿರಲಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ಕನ್ಫರ್ಮ್ ಮಾಡಿ, ಬಿಡುಗಡೆ ಆಗಿರ್ತಕ್ಕಂಥದ್ದು ನಿಜ. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿರ್ತಕ್ಕಂಥದ್ದು. ಮೊನ್ನೆ ಒಂದು ಅಪ್ಡೇಟ್ನಲ್ಲಿ ನಿಮಗೆ ತಿಳಿಸಿದ್ದೆ ನಾನು, ಲೈವ್ ಪ್ರೂಫ್ ಆಗಿ ಅವ್ರು ಏನು ಹೇಳಿದ್ದಾರೋ ಅದನ್ನೇ ಕ್ಲಿಪ್ಪನ್ನು ನಿಮ್ಮ ಮುಂದೆ ಇಟ್ಟಿದ್ದೆ, ಅವರೇ ನಿಮಗೆ ಹೇಳಿದ ಹಾಗೆ ತಿಳಿಸಿಕೊಟ್ಟಿದ್ದೆ. ಸೊ ಅದನ್ನು ನೀವು ನೋಡಿರ್ತೀರಿ. ಇದು ನೋಡಿಲ್ಲ ಅಂದರೆ ಹಿಂದಿನ ವಿಡಿಯೋಸ್ಗಳನ್ನು ಒಂದು ಸ್ವಲ್ಪ ಚೆಕ್ ಮಾಡಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ. ಹಾಗಾದರೆ ಇನ್ನು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅದನ್ನು ನಾವು ನೋಡೋಣ. ಅದೇ ರೀತಿಯಾಗಿ ಸುಮಾರು 2 ಲಕ್ಷ ಫಲಾನುಭವಿಗಳನ್ನು ತೆಗೆದಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿಗಳನ್ನು ಹೊರಗಿಡಲಾಗಿತ್ತು, ಅದರ ಬಗ್ಗೆ ನಾವು ಕ್ಲಾರಿಟಿಯನ್ನು ಪಡ್ಕೊಳ್ಳೋಣ. ಸೊ ಈಗ ಯಾವ ಯಾವ ಜಿಲ್ಲೆಗಳಿಗೆ ಅಂದರೆ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಇನ್ನೂ ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಹಾಗಾಗಿ ಅಲ್ಲಿ ಹೋಗಲೇಬೇಕು. ಇನ್ನು ವಿಜಯನಗರ ಆಗಿರಲಿ, ಬೆಳಗಾವಿ ಆಗಿರಲಿ, ಹಾಸನ ಆಗಿರಲಿ, ಗದಗ ಆಗಿರಲಿ, ಬಳ್ಳಾರಿ ಆಗಿರಲಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಧಾರವಾಡ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಅದೇ ರೀತಿಯಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಹೋಗಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಯಾವ ಮಹಿಳೆಯರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಗ್ಯಾರಂಟಿ ಬಂದೇ ಬರುತ್ತೆ. ಈ ಹಿಂದೆನೂ ಕೂಡ 2ರಿಂದ 3 ತಿಂಗಳ ಹಣ ಪೆಂಡಿಂಗ್ ಉಳಿದಿತ್ತು, ಡಿಲೇ ಆಗತ್ತೆ, ಲೇಟ್ ಅಂದ್ರೂ ಕನ್ಫರ್ಮ್ ಪ್ರತಿಯೊಂದು ಒಂದು ಕಂತಿನಲ್ಲಿ ತಿಂಗಳಿನಲ್ಲಿ ಆಗೇ ಆಗತ್ತೆ, ಡಿಲೇ ಆಗೇ ಆಗತ್ತೆ. ಸೊ ಆದರೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಒಂದು ತಿಂಗಳು ಲೇಟ್ ಆಗ್ಬೋದು, ಆದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಬಂದೇ ಬರುತ್ತೆ. ಒಂದು ಸ್ವಲ್ಪ ಲೇಟ್ ಆದರೂ ಸಹಿತ ಬರುತ್ತೆ, ಅದು ಲೇಟಾಗಿ ಬರಲಿ, ಆದರೆ ಕನ್ಫರ್ಮ್ ಬರಲಿ. ಆದರೆ ಸರ್ಕಾರಕ್ಕೆ ಒಂದು ಮನವಿ ನಮ್ಮದು ಕೂಡ ಇರುತ್ತೆ, ನೀವು ಒಂದು ಡೇಟ್ ಅಂತ ಫಿಕ್ಸ್ ಮಾಡಿ ಆ ಡೇಟ್ಗೆ ನೀವು ದುಡ್ಡನ್ನು ಹಾಕಿದ್ರೆ ಮಹಿಳೆಯರಿಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಈ ಕೆಲಸವನ್ನು ನೀವು ಆದಷ್ಟು ಬೇಗ ಮಾಡಿ ಅಂತ ನಮ್ಮ ಮನವಿ ಸರ್ಕಾರಕ್ಕೂ ಕೂಡ ಇರುತ್ತೆ. ಆದರೆ ಸರ್ಕಾರ ಏನು ಹೇಳುತ್ತೋ ಅದನ್ನೇ ನಾವು ತಿಳ್ಕೊಳ್ಬೇಕು, ಅದನ್ನೇ ನಾವು ನಿಮಗೆ ತಿಳಿಸಬೇಕು. ನಾವು ಹೇಳ್ದಂಗೆ ಸರ್ಕಾರ ಕೇಳೋದಿಲ್ಲ, ಇದು ನಿಮಗೆ ಗೊತ್ತಿದೆ. ನಾವು ಸುಳ್ಳು ಹೇಳ್ತಾ ಇದೀವಿ ಅಂತಲೂ ಅನ್ಕೊಳ್ಬೇಡಿ, ಯಾಕಂದ್ರೆ ಲೈವ್ ಪ್ರೂಫ್ ಆಗಿ ಮೊನ್ನೆನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದಸರಾ ಸಭೆಯನ್ನ ಮುಗಿಸ್ಕೊಂಡು ಬರ್ತಕ್ಕಂತಹ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಹೇಳಿದ್ರು, ಅದನ್ನು ನಾವು ನಿಮಗೆ ಲೈವ್ ಪ್ರೂಫ್ ಆಗಿ ತಿಳಿಸಿದ್ದೀವಿ. ಆದರೆ ಒಬ್ಬೊಬ್ರು ತಿಳ್ಕೊಂಡಿರ್ತೀರಿ, ಒಬ್ಬೊಬ್ರು ನೋಡಿರೋದಿಲ್ಲ, ಹಾಗಾಗಿ ನಿಮಗೆ ಕನ್ಫರ್ಮ್ ಅನಿಸಿರೋದಿಲ್ಲ. ಅದಕ್ಕೆ ನಾನು ಹೇಳೋದು ಹಿಂದಿನ ವಿಡಿಯೋಸ್ಗಳನ್ನ ಒಂದು ಸ್ವಲ್ಪ ಚೆಕ್ ಮಾಡ್ತಾ ಇರಿ ಅಂತ. ಸೊ ಈಗ ಯಾವ ಯಾವ ಮಹಿಳೆಯರನ್ನ ತೆಗೆದಾಕಿದ್ದಾರೆ ಅಂತ ನಾವು ನೋಡೋದಾದ್ರೆ, ಬಹಳಷ್ಟು ಮಹಿಳೆಯರು ವ್ಯಾಪಾರಗಳನ್ನು ಕೂಡ ಸೃಷ್ಟಿಸ್ಕೊಂಡಿದ್ದಾರೆ. ಮಹಿಳೆಯರಂದ್ರೆ ಮನೆಯಲ್ಲಿರ್ತಕ್ಕಂತಹ ಸದಸ್ಯರಾಗಿರಲಿ ಅಥವಾ ಗಂಡಂದಿರಾಗಿರಲಿ, ಒಂದು ವ್ಯಾಪಾರಗಳನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಬಹುತೇಕ ಒಂದು ಮಟ್ಟಿಗೆ ಬೆಳವಣಿಗೆ ಆಗಿರ್ತಾರೆ. ಸೊ ಹಾಗಾಗಿ ಅವರು GST pay ಮಾಡುವವರೆಗೂ ಕೂಡ ಬೆಳವಣಿಗೆ ಆಗಿದ್ದೇ ಆದರೆ ಅಂತಹ ಒಂದು ಫಲಾನುಭವಿಗಳನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ ಅಂತಕ್ಕಂತಹ ಮಾಹಿತಿ ವರದಿ ಸಿಕ್ಕಿರತಕ್ಕಂಥದ್ದು. ಇನ್ನು ಒಂದು ಮನೆ ಇದೆ ಅಂದ ಬಳಿಕ ಅಲ್ಲಿ ಬಡವರಿರಲಿ ಶ್ರೀಮಂತರಿರಲಿ ಅಂದರೆ ಸರ್ಕಾರಿ ನೌಕರಿ ಹಿಡಿಯಲೇಬೇಕು. ಅದು ಸರ್ಕಾರಿ ನೌಕರಿ ಆಯ್ತಪ್ಪ ಅಂದರೆ ಅಂತಹ ಒಂದು ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರಿಂದ ನಿಮ್ಮ BPL ration card APLಗೆ ಕನ್ವರ್ಟ್ ಆಗಬಹುದು. ಆಲ್ರೆಡಿ APL ಇದ್ದರೆ ನಿಮ್ಮದು ರದ್ದು ಆಗಬಹುದು. ಇದು ನಿಮ್ಮ ಗಮನದಲ್ಲಿರಲಿ. ಯಾಕಂದರೆ ಸರ್ಕಾರಿ ನೌಕರಿ ಅಂದರೆ ನೀವು ಒಂದು ರೇಂಜಲ್ಲಿ ನಿಮ್ಮದು ಬೆಳವಣಿಗೆ ಮುಂದೆ ಆಗತ್ತೆ. ಸೊ ಅದಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಬದಲಾವಣೆ ಆಗುವಂಥದ್ದು, ಇದು ನಿಮ್ಮ ಗಮನದಲ್ಲಿರಲಿ. ಇನ್ನು ಸಾಕಷ್ಟು ಫಲಾನುಭವಿಗಳು ಬೆಳವಣಿಗೆ ಆಗ್ತಾನೆ ಇರುತ್ತೆ, ವಾರ್ಷಿಕ ಆದಾಯ ಹೆಚ್ಚಳ ಆಗುವಂತಹ ಕಾರಣಕ್ಕಾಗಿ ಅಥವಾ ಮನೆಯನ್ನು ಕಟ್ಟಿಸುವಂತಹ ಕಾರಣಕ್ಕಾಗಿ, ಅಥವಾ ಇನ್ನು ಬಹಳಷ್ಟು ಫಲಾನುಭವಿಗಳು ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡಿರ್ತಾರೆ. ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಇರುತ್ತೆ, ಯೆಲ್ಲೋ ಬೋರ್ಡ್ ಕಾರ್ ಅಂತ ಇರುತ್ತೆ. ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ಏನಪ್ಪಾ ಅಂದರೆ ಈಗ ವಾಹನಗಳನ್ನು ಖರೀದಿ ಮಾಡಿಕೊಂಡು ದಿನ ದಿನ ಬಾಡಿಗೆಯನ್ನು ಮಾಡಿ ತನ್ನ ಸಂಸಾರವನ್ನು ನಡೆಸ್ತಾ ಇರ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಇನ್ನು ಯಾರು ಎಲ್ಲೋ ವೈಟ್ ಬೋರ್ಡ್ ಅಂತ ಇರುತ್ತೆ, ವೈಟ್ ಬೋರ್ಡ್ ಕಾರ್ ಅಂತ ನೀವು ಸಾರಿಗೆ ಇಲಾಖೆಯಲ್ಲಿ ಮೆನ್ಷನ್ ಮಾಡಿರ್ತೀರಿ, ಅಂತಹ ಒಂದು ಫಲಾನುಭವಿಗಳಿಗೆ ಏನಾಗುತ್ತೆ ಅಂದರೆ ವೈಟ್ ಬೋರ್ಡ್ ಕಾರ್ ಅಂದರೆ ಇದು ಏನಪ್ಪ ಅಂದರೆ ನೀವು ನಿಮ್ಮ ಮನೆಯ ಉಪಯೋಗಕ್ಕೋಸ್ಕರ ಅಥವಾ ನಿಮ್ಮ ಉಪಯೋಗಕ್ಕೋಸ್ಕರ ಪರ್ಸನಲ್ಗೋಸ್ಕರ ಇದನ್ನು ಯೂಸ್ ಮಾಡ್ಕೊಳ್ತಾ ಇರ್ತೀರಿ ಅಥವಾ ಖರೀದಿ ಮಾಡಿರ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ BPL ಇದ್ದರೆ APL convert ಆಗುತ್ತೆ ಅಥವಾ APL ಇದ್ದರೆ ರದ್ದಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ನೀವು ಒಂದು ಕೆಲಸ, ನೀವು ಒಂದು ಹೇಳಿಕೆ ಕೂಡ ಕೇಳ್ಬೋದು ಈಗ, ಯಾಕಂದರೆ ಡೌಟ್ ಬಂದಿರುತ್ತೆ, APL ಇದ್ರೂ ಸಹಿತ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಬೇಕಲ್ವಾ ಅಂತ ನೀವು ಕೇಳ್ಬೋದು. ನಿಮಗೆ ಒಂದು ವಿಷಯ ಹೇಳ್ತೀನಿ, BPLನಿಂದ APLಗೆ ಕನ್ವರ್ಟ್ ಆದ ಮೇಲೆ ದುಡ್ಡು ಬರುತ್ತೆ, ಆಗುವವರೆಗೂ ಬರೋದಿಲ್ಲ. ಯಾಕಂದರೆ ಸರ್ಕಾರಿ ಅಧಿಕೃತ ವೆಬ್ಸೈಟ್ಗಳಲ್ಲಿ ಫೆಚ್ ಆಗಿರೋದಿಲ್ಲ ನಿಮ್ಮ ಡೀಟೇಲ್ಸು, APL ಇದೆಯಾ ಅಥವಾ BPL ಇದೆಯಾ ಕನ್ಫರ್ಮ್ ಆಗಿರೋದಿಲ್ಲ. ಹಾಗಾಗಿ ನಿಮಗೆ ದುಡ್ಡು ಬಿಡುಗಡೆ ಇಂತಹ ಸಂದರ್ಭದಲ್ಲಿ ಆಗಿದೆ ಆದರೆ ನಿಮಗೆ ಜಮಾ ಆಗೋದಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ. ಸೊ ಈ ಒಂದು ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಕೂಡ ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಅದನ್ನು ಚಾಲ್ತಿ ಮಾಡಿಸ್ಕೊಳ್ಳಿ. ಈ ಒಂದು ವಿಷಯಗಳು ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.